ನಮಸ್ಕಾರ ವೀಕ್ಷಕರೇ, ಸವಿ ಸಂಪ್ರದಾಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ರಾಗಿ ದೋಸೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ದೊಡ್ಡ ಲೋಟದಲ್ಲಿ ರಾಗಿ ತೊಗೊಂಡಿದ್ದೀನಿ, ಒಂದು ಮುಷ್ಟಿಯಷ್ಟು ಅವಲಕ್ಕಿ, ಒಂದು ಮುಷ್ಟಿಗಿಂತ ಜಾಸ್ತಿ ಉದ್ದಿನಬೇಳೆ, ಒಂದು ಸ್ಪೂನ್ ಮೆಂತ್ಯ, ಒಂದು ಮುಷ್ಟಿಯಷ್ಟು ಕಡಲೆಬೇಳೆ, ಒಂದು ಮುಷ್ಟಿಯಷ್ಟು ತೊಗರಿಬೇಳೆ, ಒಂದು ಮುಷ್ಟಿಯಷ್ಟು ಹೆಸ್ರುಕಾಳು. ಮೊದಲಿಗೆ ಎಲ್ಲ ಸಾಮಗ್ರಿಗಳನ್ನ ಪಾತ್ರೆಗಳಿಗೆ ಹಾಕ್ಕೊಂಡು ಕ್ಲೀನಾಗಿ ಎರಡು ಮೂರು ಸತಿ ತೊಳ್ಕೊಳ್ಳಿ.
ನಾಳೆ ಬಾ, ಎಷ್ಟು ಕುತ್ಕೊಳ್ಳೋದೇನು ಹೋಗಿ.
ಇದನ್ನೆಲ್ಲ ಕ್ಲೀನಾಗಿ ಮೂರು ನಾಲ್ಕು ಸತಿ ತೊಳ್ಕೊಂಡು ನೆನೆಯಕ್ಕಿಡಿ. ಈಗ ಒಂದು ಏಯ್ಟ್ ಅವರ್ಸ್ ನೆನೆಸಾದ್ಮೇಲೆ ಈ ಥರ ರುಬ್ಕೋಬೇಕು ಅದನ್ನು. ಈ ಥರ ನೈಸಾಗಿ ರುಬ್ಕೋಬೇಕು. ರುಬ್ಬಿ ಒಂದು ನೈಟ್ ಇಟ್ಟು ಬೆಳಗ್ಗೆ ದೋಸೆ ಮಾಡ್ಕೋಬೇಕು. ಈ ಥರ ಎಲ್ಲದನ್ನು ನೈಸಾಗಿ ರುಬ್ಕೋಬೇಕು. ನೋಡಿ, ಈಗ ಬೆಳಗ್ಗೆಗೆ ಈ ಥರ ಆಗಿದೆ. ಬೇಕಂದರೆ ಸ್ವಲ್ಪ ನೀರು ಬೇಕಂದರೆ ನೀರು ಹಾಕ್ಕೋಬೋದು. ಈಗ ನಾನು ದೋಸೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಅದ್ರ ಮೇಲೆ ಒಂದೆರಡು ಸ್ಪೂನ್ ಎಣ್ಣೆ, ನೀವು ಬೇಕಂದರೆ ತುಪ್ಪ ಯೂಸ್ ಮಾಡ್ಕೋಬೋದು. ಈಗ ಒಂದು ಕಡೆ ರೋಸ್ಟ್ ಆದಮೇಲೆ ಇನ್ನು ಈ ಕಡೆ ಸೈಡೂ ರೋಸ್ಟ್ ಮಾಡ್ಕೊಳ್ಳಿ. ಈಗ ಇನ್ನೂ ಒಂದು ದೋಸೆ ಹಾಕ್ತಾಯಿದ್ದೀನಿ.
ಇದು ಚಟ್ನಿ ಜೊತೆ, ಟೊಮೊಟೊ ಚಟ್ನಿ, ಟೊಮೊಟೊ ಗೊಜ್ಜು ಜೊತೆ ಎಲ್ಲ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.